Hi friends, welcome to Bhoomi Loka YouTube channel.
Friends, ಇವತ್ತಿನ ವಿಡಿಯೋದಲ್ಲಿ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಈ ರೆಸಿಪಿನ ಮಾಡೋದಕ್ಕೆ ನಾನಿಲ್ಲಿ ಶೇಂಗಾನ ತೊಗೊಂಡಿದ್ದೀನಿ ಮತ್ತು ಮೈದಾನ ಕೂಡ ತೊಗೊಂಡಿದ್ದೀನಿ. ನಾನಿವತ್ತು ಮಾಡ್ತಾ ಇರುವಂಥ ರೆಸಿಪಿ ಯಾವುದಂದರೆ Senga holige. ಅಂದರೆ ಯಾವುದೇ ರೀತಿ ಗಂಟಿಲ್ಲದೆ ಇರೋ ಥರ ತುಂಬ ಈಸಿಯಾಗಿ ಶೇಂಗಾ ಹೋಳಿಗೆನ ಹತ್ತು ನಿಮಿಷದಲ್ಲಿ ನೀವು ಮಾಡಬಹುದು. ನಾನಿಲ್ಲಿ ಮೈದಾ ಹಿಟ್ಟಿಗೆ ಸ್ವಲ್ಪ ತುಪ್ಪನ ಹಾಕಿಬಿಟ್ಟು ಇಲ್ಲಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉಪ್ಪನ್ನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಯಾವುದೇ ಒಂದು ಸ್ವೀಟ್ ಮಾಡಬೇಕಾದ್ರೆ ಸ್ವಲ್ಪ ತುಪ್ಪ ಯೂಸ್ ಮಾಡಿದರೆ ನೀಟಾಗಿ ಬರ್ತೈತೆ ಅಂತ ಹೇಳ್ಬಿಟ್ಟು ಸ್ವಲ್ಪನೇ ನಾನು ಒಂದು ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ಇದನ್ನು ಇವಾಗ ಕಲಸಿ ಇಟ್ಕೊಳ್ತೀನಿ. ಶೇಂಗಾನು ಅಷ್ಟೇ ಇದನ್ನು ಪೌಡ್ರ್ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಒಂದು ಅರ್ಧ ಕೆ ಜಿಯಷ್ಟು ಬೆಲ್ಲನ ನಾನಿಲ್ಲಿ ತೊಗೊಂಡಿದ್ದೀನಿ. ಒಂದು ಅರ್ಧ ಕೆ ಜಿಯಷ್ಟು ಶೇಂಗಾ ಇದ್ದರೆ ಅರ್ಧ ಕೆ ಜಿಯಷ್ಟು ಬೆಲ್ಲನ ನಾನು ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಮೈದಾ ಕೂಡ ಮಿಕ್ಸ್ ಆಗುತ್ತೆ. ಹಾಗಾಗಿ ಬೆಲ್ಲನ ಸ್ವಲ್ಪ ನೀಟಾಗಿ ಜಜ್ಜಿ, ಸ್ವಲ್ಪನೂ ಹಳ್ಳಿಲ್ದೇ ಇರೋ ಥರ ಜಜ್ಜಿ ಅದಕ್ಕೆ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ನೀರು ಹಾಕಿ ಕುದಿಸ್ಬೇಕು. ಆಗೇನಾಗ್ತೈತೆ ಅಂದರೆ ಇದರಲ್ಲಿ ಬೆಲ್ಲದ ಹಳದೆಲ್ಲ ಬರೋದಿಲ್ಲ. ಕೆಲವೊಂದು ಸಾರಿ ಬೆಲ್ಲನ ನೀಟಾಗಿ ಜಜ್ಜಿ ಹಾಗೆ ಕೂಡ ಮಿಕ್ಸ್ ಮಾಡಿ ಮಾಡಬಹುದು. ಆದರೆ ಕೆಲವೊಂದು ಸಾರಿ ಸ್ವಲ್ಪ ಹಳ್ಳ ಹಳ್ಳೆಲ್ಲ ಬರ್ತೈತಿ. ಹಾಗಾಗಿ ಸ್ವಲ್ಪ ನೀರು ಹಾಕಿ ನೀವು ಮಿಕ್ಸ್ ಮಾಡ್ಕೊಳ್ಬೇಕು. ಇವಾಗ ಒಂದು ನೀಟ್ ಹದದೊಳಗೆ ಶೇಂಗಾ ಹಿಟ್ಟು ನಮಗೆ ಹೂರ್ಣ ತಯಾರಾಯಿತು. ಇವಾಗ ನಾನು ಹೋಳ್ಗಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಾರಿ ಇದು ಶೇಂಗಾ ಹಿಟ್ಟು ಏನಿರುತ್ತಲ್ಲ, ಇದು ಬೆಲ್ಲದ ಹಾಕಿರೋದು ಸ್ವಲ್ಪ ಬರ್ತಾ ಬರ್ತಾ ಒಂದು ಹತ್ತು ನಿಮಿಷ ಆದಮೇಲೆ ಗಟ್ಟಿ ಆಗಿಬಿಡ್ತೈತಿ. ಆಗಬೇಕಿದ್ರೆ ನೀವು ಒಂದು ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಹಾಲನ್ನು ಬಿಸಿ ಮಾಡಿ ಹಾಕಿ ಮಿಕ್ಸ್ ಮಾಡ್ಕೊಳ್ಬಹುದು. ಅಥವಾ ಇನ್ನೂ ಸ್ವಲ್ಪ ಬೆಲ್ಲದ ನೀರನ್ನ ಮಾಡಿ ಅದ್ರ ಜೊತೆಗೆ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮೈದಾ ಮತ್ತು ಹೂರ್ಣ ಎರಡೂ ಕೂಡ ಒಂದೇ ಪ್ರಮಾಣದೊಳಗೆ ಇರಬೇಕು. ಇಲ್ಲಿ ಮೈದಾ ಗಟ್ಟಿ ಆಯಿತು ಅಥವಾ ಹೂರ್ಣ ಗಟ್ಟಿ ಆಯಿತು ಅಂದರೆ ನೀಟಾಗಿ ಹೋಳ್ಗೆ ಬರೋದಿಲ್ಲ. ಎರಡೂ ಒಂದೇ ಹದದೊಳಗೆ ಇರಬೇಕು. ಆವಾಗ ನಮ್ಗೆ ಹೋಳ್ಗೆ ನೀಟಾಗಿ ಬರ್ತಾವ. ಇವಾಗಂತೂ ನಮ್ಮ ಹೋಳ್ಗೆ ಸಖತ್ತಾಗಿ ಬರ್ತಾ ಇದ್ದಾವೆ. ಶೇಂಗಾ ಮತ್ತು ಬೆಲ್ಲ ಎರಡನ್ನೂ ತಿನ್ನೋದ್ರಿಂದ ಇದು ಇದರಲ್ಲಿ ಶೇಂಗಾದಲ್ಲಿ ಜಾಸ್ತಿ ಪ್ರೋಟೀನ್ ಇರುತ್ತೆ. ಮತ್ತು ಶೇಂಗಾ ಬೆಲ್ಲ ಎರಡನ್ನೂ ಮಿಕ್ಸ್ ಮಾಡಿ ಇಲ್ಲಿ ತಿನ್ನೋದ್ರಿಂದ ಬ್ಲಡ್ ಜಾಸ್ತಿ ಆಗ್ತೈತಿ ಮಕ್ಕಳಲ್ಲಿ. ಈಗಿನ ಮಕ್ಕಳಿಗಂತೂ ಸ್ಕೂಲ್ಗೆ ಹೋಗಿ ಬರೋದ್ರೊಳಗನ ಟೈಮ್ ಹೋಗ್ಬಿಡ್ತೈತಿ. ಅವ್ರಿಗೆ ಶೇಂಗಾ ಬೆಲ್ಲ ಯಾವುದನ್ನು ತಿನ್ನೋದಕ್ಕೆ ಟೈಮ್ ಇಲ್ಲ. ಸ್ಕೂಲ್ಗೆ ಹೋಗ್ಬೇಕಾದ್ರೆ ಬೆಳಿಗ್ಗೆ ಏಳು ಗಂಟೆಗೆ ಹೋದರೆ ಸಾಯಂಕಾಲ ಐದು ಐದೂವರೆ ಆಗ್ತೈತಿ. ಅಂಥ ಟೈಮಲ್ಲೆಲ್ಲ ನಾವು ಮನೆಯಲ್ಲಿ ಈ ರೀತಿ ಸ್ವಲ್ಪ ಮಾಡಿ ಇಡಬೇಕಾಗ್ತೈತಿ. ಕುರ್ಕುರೆ, ಚಕ್ಲಿ ಅಥವಾ ಶೇಂಗಾ ಹೋಳ್ಗೆ, ಉಂಡೆ ಈ ಥರ ಏನಾದರೂ ಒಂದು ಮಾಡಿ ಇಟ್ಕೊಳ್ಬೇಕು. ಹಬ್ಬ ಬಂದಾಗ ಅಷ್ಟೇ ಮಾಡಬೇಕಂತ ಇಲ್ಲ, ಮನೆಯಲ್ಲಿ ಮಕ್ಳು ಇರ್ತಕ್ಕಂಥವ್ರು ಇದನ್ನು ಕಂಟಿನ್ಯೂ ಆಗಿ ಮಾಡಿ ಇಟ್ಕೊಳ್ಬೇಕಾಗ್ತೈತಿ. ನಾನಂತೂ ಆವಾಗವಾಗ ಮಾಡ್ತಾ ಇರ್ತೀನಿ. ಹಬ್ಬಕ್ಕೆ ಮಾಡಬೇಕು ಅಂತ ಏನಿಲ್ಲ, ಖಾಲಿ ಆಗಿದ ತಕ್ಷಣ ಏನಾದರೂ ಒಂದು ಮಾಡಿ ಇಟ್ಕೊಳ್ತಿರ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮ ಶೇಂಗಾ ಹೋಳಿಗೆ ಹೇಗೆ ಸಖತ್ತಾಗಿ ಬಂದಿದೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ಹೊಸ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿಯವರೆಗೂ ನಮಸ್ಕಾರ ಫ್ರೆಂಡ್ಸ್.